ಎಲ್ರಿಗೂ ನಮಸ್ಕಾರ. ಇದೇ ಮೇ 30ಕ್ಕೆ ಹೋರಾಟದ ನಡಿಗೆ ಹಾಸನದೆಡೆಗೆ ರಾಜ್ಯಾದ್ಯಂತದ ಎಲ್ಲ ಮಾನವೀಯ ಮನಸ್ಸುಗಳು ಹಾಸನದ ಕಡೆಗೆ ದಯಮಾಡಿ ಬನ್ನಿ. ಹಾಸನದ ಜನತೆ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಹಾಸನದಲ್ಲಿ ನಡೆದಂತಹ ಪ್ರಜ್ವಲ್ ರೇವಣ್ಣ ಸಂಬಂಧಿತ ಒಂದು ವಿಕೃತ ಕಾಮ ಪ್ರಕರಣ ಇದು ಒಂದು ಲೈಂಗಿಕ ಹಗರಣ ಮಾತ್ರ ಅಲ್ಲ, ಇದೊಂದು ಲೈಂಗಿಕ ಹತ್ಯಾಕಾಂಡ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇದರಲ್ಲಿ ಅನೇಕ ಹೆಣ್ಣು ಮಕ್ಕಳುಗಳು ಸಂಸದನ ಕಾಮತೃಷೆಗೆ ದುರ್ಬಳಕೆಗೊಳಗಾಗಿದ್ದಾರೆ. ಜೊತೆಗೆ ತಾನು ವಿಡಿಯೋ ಕೂಡ ಅದರ ಚಿತ್ರೀಕರಣ ಕೂಡ ಮಾಡಿಕೊಳ್ಳಲಾಗಿದೆ. ಇದು ಒಂದು ಭಾಗ ಆದರೆ, ಎರಡನೇ ಹಂತದಲ್ಲಿ ತನ್ನ ನಿರ್ಲಕ್ಷ್ಯದಿಂದ ಅದು ಬೇರೆಯವರ ಕೈಗೆ ತಲುಪೋ ಹಾಗೆ ಮಾಡಿ ಆ ವಿಡಿಯೋಗಳು, ಚಿತ್ರಗಳು ಅದನ್ನು ಇನ್ನೂ ಯಾರೋ ಬಹಳಷ್ಟು ಜನ ದುರುಪಯೋಗಪಡಿಸ್ಕೊಂಡು ಚುನಾವಣಾ ಸಮಯದಲ್ಲಿ ಅದನ್ನು ಎಲ್ಲೆಡೆ ಹಾಸನದ ಮನೆ ಮನೆಗೂ ತಲುಪೋ ಹಾಗೆ ಹಂಚಿದ್ದಾರೆ. ಮತ್ತು ಮೂರನೇ ಹಂತದಲ್ಲಿ ಈ ಲೈಂಗಿಕ ದುರ್ಬಳಕೆಯ ಪ್ರಕರಣ ಬೆಳಕೆ ಬಂದ ನಂತರದಲ್ಲಿ, ಇದು ಹಂಚಿಕೆಯಾದ ನಂತರದಲ್ಲಿ ಎಲ್ಲ ಪಕ್ಷಗಳು ಕೂಡ ಈ ಪ್ರಕರಣವನ್ನು ತಮ್ಮ ಚುನಾವಣಾ ಗೆಲುವಿಗಾಗಿ ನಿರ್ಲಜ್ಜೆಯಿಂದ ಬಳಸ್ಕೊಂಡಿದ್ದಾವೆ. ಇವೆಲ್ಲವನ್ನು ಕೂಡ ನಾವು ವಿರೋಧಿಸ್ತಾನೆ, ಜೊತೆಗೆ ಹೆಣ್ಣು ಯಾವುದೇ ಅವಳಿಗೆ ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಪಕ್ಷ ಇರ್ಬೋದು, ವರ್ಗ ಇರ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ಹೆಣ್ಣು ಒಂದಲ್ಲ ಒಂದು ರೀತಿಯಲ್ಲಿ ಗುಲಾಮಳಾಗಿ ಬಳಕೆ ಆಗ್ತಾಳೆ, ಅಥವಾ ಯಾರ್ದೋ ಕಾಮಕ್ಕೆ ಬಲಿಪಶುವಾಗಿ ಬಳಕೆ ಆಗ್ತಾಳೆ, ಅಥವಾ ಮಾರಾಟದ ಸರಕಾಗಿರ್ತಾಳೆ. ಈಗ ಇತ್ತೀಚಿನ ವರ್ಷಗಳಲ್ಲಿ ರಾಜಕೀಯದ ಅಸ್ತ್ರವಾಗಿ ಅವಳನ್ನು ಬಳಕೆ ಮಾಡ್ಕೊಳ್ತಾ ಇರೋವಂಥದ್ದು ಕೂಡ ನಡೀತಾ ಇದೆ. ಅತ್ಯಂತ ಹೀನಾತಿ ಹೀನ ಸ್ಥಿತಿಗೆ ರಾಜಕೀಯ ಇವತ್ತು ತಲುಪಿರೋದ್ರದ ದುರಂತ ಹಲವಾರು ಉದಾಹರಣೆಗಳಿದಕ್ಕೆ ನಾವು ಕಾಣ್ತಾ ಇದ್ದೀವಿ. ಇದೆಲ್ಲವನ್ನು ಪ್ರತಿಭಟಿಸೋದಕ್ಕೆ ನಾವು ಒಟ್ಟಾಗಿ ಸೇರಲೇಬೇಕಾಗಿದೆ. ಮುಖ್ಯವಾಗಿ ಇಲ್ಲಿ ನೊಂದಿರುವಂತಹ ಮಹಿಳೆಯರು ಮತ್ತು ಅವರ ಕುಟುಂಬದವರಿಗೆ ಒಂದು ಆತ್ಮಸ್ಥೈರ್ಯವನ್ನು, ನೈತಿಕ ಬಲವನ್ನು, ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳುವಂತಹ ಮಾತುಗಳಿಗಾಗಿ ನಾವೆಲ್ಲ ಇಲ್ಲಿ ಒಗ್ಗೂಡಬೇಕಾಗಿದೆ. ಮೇ 30ಕ್ಕೆ ತುಂಬ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣನ ಇವತ್ತು ಇಷ್ಟೆಲ್ಲ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿರುವಂತಹ ಈ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ಒಬ್ಬ ವ್ಯಕ್ತಿ ದೇಶ ವಿದೇಶಗಳಲ್ಲಿ ತುಂಬ ನಮಗೆ ಬೇಕಾದಂಥ ಪ್ರಮುಖವಾದಂಥ ಆರೋಪಿ ಆರಾಮಾಗಿ ತಿರ್ಕೊಂಡಿದ್ದಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಈ ಏನೂ ತಪ್ಪನ್ನು ಮಾಡದೆ ಬಲಿಪಶುಗಳಾದಂತಹ ಹೆಣ್ಮಕ್ಳು ಮತ್ತು ಅವರ ಕುಟುಂಬದವರು ಅವರ ಬದುಕು, ಮಾನ, ಮರ್ಯಾದೆ ಬೀದಿಗೆ ಬಿದ್ದು ಇವತ್ತು ವಿಲವಿಲ ನರಳುತ್ತಾ ಇದ್ದಾರೆ. ಅವರಿಗೆ ಒಳಗೂ ನರಕ ಹೊರಗೂ ನರಕ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ದೌರ್ಜನ್ಯಕ್ಕೆ ಒಳಗಾದಂಥ ಹೆಣ್ಣು ಮಕ್ಕಳುಗಳು ಇವತ್ತು ತಮ್ಮ ತಪ್ಪಿಲ್ಲದೆ ಕೂಡ ಅಪರಾಧಿ ಸ್ಥಾನದಲ್ಲಿ ಈ ಸಮಾಜ ನಿಲ್ಲಿಸ್ತಿರುವಂಥ ಈ ಸಂದರ್ಭದಲ್ಲಿ ಅಪರಾಧಿಗಳನ್ನು ಶಿಕ್ಷಿಸಿ ಮೊದಲು ಈ ವಿಕೃತ ದೌರ್ಜನ್ಯಕ್ಕೆ ಒಳಗಾದಂಥವ್ರನ್ನ ಅಲ್ಲ ಅಂತ ನಾವೆಲ್ಲರೂ ಒಕ್ಕೊರಲಿಂದ ಕೂಗಿ ಹೇಳಬೇಕಾಗಿದೆ, ಅವ್ರ ಜೊತೆಗೆ ನಿಲ್ಲಬೇಕಾಗಿದೆ. ಮತ್ತು ಅಪರಾಧಿಗಳನ್ನು ಈ ವಿಡಿಯೋ, ಈ ದೌರ್ಜನ್ಯ ಮಾಡಿದಂಥವನು ಆರೋಪಿ ಮತ್ತು ಇದನ್ನು ಹಂಚಿದಂಥವರು ಮತ್ತು ಇವತ್ತು ವಿಕೃತವಾಗಿ ಮಾತಾಡ್ತಾ ಇದ್ದಾರಲ್ಲ ಬಾಯಿಗೆ ಬಂದಂತಹ ನಮ್ಮ ರಾಜಕಾರಣಿಗಳು, ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ ನಾನು, ಇವರೆಲ್ಲರನ್ನೂ ಕೂಡ ಇವ್ರನ್ನ ಬಾಯಿ ಮುಚ್ಚಿಸಿ ದಯವಿಟ್ಟು ಸಹೃದಯತೆಯಿಂದ, ಮಾನವೀಯತೆಯಿಂದ ನಮ್ಮ ನಮ್ಮ ಆತ್ಮಾವಲೋಕನಗಳನ್ನು ಮಾಡಿಕೊಂಡು ಎಲ್ಲಿ ತಪ್ಪುಗಳಾಗಿದೆ ಅಂತ ನೋಡಿ ಈ ಹೆಣ್ಣು ಮಕ್ಕಳ ಪರವಾಗಿ ದನಿ ಎತ್ತಿ ನಿಂತ್ಕೊಳ್ಳಿ, ಅವ್ರಿಗೆ ನ್ಯಾಯ ಕೊಡಿಸೋದ್ರ ಕಡೆಗೆ ಗಮನ ಹರಿಸಿ ಅಂತ ಹಕ್ಕೊತ್ತಾಯ ಮಾಡೋಕ್ಕಾಗಿ ನಾವೆಲ್ಲರೂ ಸೇರಬೇಕಾಗಿದೆ. ದಯವಿಟ್ಟು ಮೇ 30ಕ್ಕೆ ಎಲ್ಲರೂ ಹಾಸನದಲ್ಲಿ ಸೇರಿ ಒಕ್ಕೊರಲಿನಿಂದ ಅಧೋಗತಿಗೆ ಎಳೆದಿರುವಂಥ, ನೈತಿಕತೆಯನ್ನು ಕಳ್ಕೊಳ್ತಾ ಇರುವಂತಹ ರಾಜಕೀಯಕ್ಕೆ ಒಂದು ಸೂಕ್ತವಾದಂಥ ತಿರುಗುತ್ತರವನ್ನು ನೀಡೋದ್ರ ಮೂಲಕ ನಾವು ಈ ಹೆಣ್ಮಕ್ಕಳ ಜೊತೆಗೂ ನಿಲ್ಲಬೇಕಾದಂಥ ಸಂದರ್ಭದಲ್ಲಿ ನಾವಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.